ಸ್ನೇಹಿತರ, ಸ್ಟಡಿ ಇನ್ ಕನ್ನಡಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಪ್ರಸ್ತಾವನೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕಲೆ ಹಾಕುತ್ತಾ ಹೋಗೋಣ. ಕರ್ನಾಟಕವು ವಿಶಿಷ್ಟ ಪರಂಪರೆಯ ಮತ್ತು ಸಂಪದ್ಭರಿತ ಪ್ರಾಕೃತಿಕ ಸಂಪತ್ತು ಹೊಂದಿರುವಂತಹ ರಾಜ್ಯವಾಗಿದೆ. ಇಲ್ಲಿನ ನದಿಗಳು, ಬೆಟ್ಟಗಳು, ಕಣಿವೆ ಮತ್ತು ಮೈದಾನಗಳು, ಅರಣ್ಯಗಳು ಮತ್ತು ಇತರ ಸಂಪನ್ಮೂಲಗಳ ವೈವಿಧ್ಯತೆಯಿಂದ ಕೂಡಿದೆ. ಹಾಗೆಯೇ ರಾಜ್ಯವು ಪ್ರೇಕ್ಷಣೀಯ ಸ್ಥಳಗಳಿಗೂ ಮತ್ತು ಕೈಗಾರಿಕೆಗಳಿಗೆ ಹೆಸರುವಾಸಿಯಾಗಿದೆ. ಸುಮಾರು ಎರಡು ಸಾವಿರ ವರ್ಷಗಳ ದೀರ್ಘ ಇತಿಹಾಸ ಪರಂಪರೆಯುಳ್ಳ ಈ ನಾಡಲ್ಲಿ ಅನೇಕ ಕೆರೆಗಳು, ಸುಂದರವಾದ ದೇವಾಲಯಗಳು, ಕೋಟೆ ಕೊತ್ತಲಗಳು, ಮಸೀದಿಗಳು ಮತ್ತು ನಗರ ಪಟ್ಟಣಗಳನ್ನು ಕಾಣಬಹುದಾಗಿದೆ. ಕೈಗಾರಿಕಾ ಮತ್ತು ವಾಣಿಜ್ಯ ಕೇಂದ್ರಗಳಾಗಿ ಬೆಳೆದಿದೆ. ಇವುಗಳೆಲ್ಲವೂ ಕರ್ನಾಟಕವು ಉತ್ಕೃಷ್ಟ ಹಾಗೂ ಧಾರ್ಮಿಕ ಮತ್ತು ಕಲಾ ಪರಂಪರೆಯನ್ನು ಕೂಡ ಹೊಂದಿದ್ದು, ಕರ್ನಾಟಕದಲ್ಲಿ ಕನ್ನಡವೇ ಪ್ರಧಾನ ಭಾಷೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬಂತೆ ಕರ್ನಾಟಕವು ಭಾರತದ ಪರ್ಯಾಯ ಪಶ್ಚಿಮ ಮತ್ತು ದ್ವೀಪದ ಪಶ್ಚಿಮ ಮಧ್ಯ ಭಾಗದಲ್ಲಿದೆ. ಕರ್ನಾಟಕವು ಸುಮಾರು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದವಾದ ಸುಂದರವಾದ ಮನೋಹರಕರವಾದ ಕರಾವಳಿಯ ಪ್ರದೇಶ ತೀರವನ್ನು ಹೊಂದಿದೆ. ನಿತ್ಯ ಹರಿದ್ವರ್ಣ ಕಾಡುಗಳು, ಎತ್ತರವಾದ ಪರ್ವತಗಳು, ಪರ್ವತ ಶ್ರೇಣಿಗಳು ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ, ದಕ್ಷಿಣದ ಬಯಲು ಸೀಮೆ, ಉತ್ತರ ವಿಶಾಲವಾದ ಏರುಳಿತ ಏರುತಗ್ಗುಗಳು ಮತ್ತು ವಿರಳ ವೃಕ್ಷಗಳು, ಸಾವತ್ತಾದ ಕಪ್ಪು ಹತ್ತಿ ಮಣ್ಣನ್ನು ಹೊಂದಿರುವ ಶಿಲಾಮಯ ಪ್ರಸ್ಥಭೂಮಿ ಇದೆ. ಇನ್ನು ಪೂರ್ವ ಭಾಗವು ಚಪ್ಪಟೆಯ ಪೀಠಭೂಮಿಯಾಗಿದ್ದು, ಅನೇಕ ಮರುದಿನ್ನೆಗಳು, ಚಿತ್ರ ವಿಚಿತ್ರವಾದ ಬೆಟ್ಟ ಸಾಲುಗಳು, ರಾಕ್ಷಸಾಕಾರದ ಶಿಲಾಖಂಡಗಳಿಂದ ಕೂಡಿದ್ದು ಪರಿಸರವನ್ನು ಹೊಂದಿದೆ. ಅನೇಕ ಬೆಟ್ಟಗಳು, ಸರಣಿಗಳು ಹೆಚ್ಚಾಗಿ ಉತ್ತರ ಮತ್ತು ದಕ್ಷಿಣದಲ್ಲಿ ಹಬ್ಬಿದ್ದು, ಇಡೀ ಪ್ರದೇಶವನ್ನು ಹಿರಿ ಕಿರಿ ಗಾತ್ರ ಅನೇಕ ಕಣಿವೆಗಳಾಗಿ ವಿಂಗಡಿಸಿವೆ. ಇನ್ನು ವರ್ಣಮಯ ವನ್ಯಮೃಗಗಳು, ಪಾರಂಪರಿಕ ಸಂಪತ್ತು ಅತ್ಯಂತ ಹೆಸರಾಗಿದೆ. ರಾಜ್ಯದ ಪಶ್ಚಿಮದಲ್ಲಿ ಗಗನಚುಂಬಿ ಗಿರಿಶೃಂಗಗಳನ್ನು ಪಶ್ಚಿಮ ಘಟ್ಟವಿದೆ. ಅಂತೆಯೇ ಪಶ್ಚಿಮ ಘಟ್ಟ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಪಟ್ಟೆಯಂತಿರುವ ಸಮುದ್ರ ತೀರಗಳು ಪ್ರದೇಶವು ಅದರ ಥಳಥಳಿಸುವ ತೀರಗಳು ಮತ್ತು ಫಲಭರಿತವಾದ ಹಸಿರು ಭತ್ತ ಗದ್ದೆಗಳೊಂದಿಗೆ ಕರ್ನಾಟಕ ಪ್ರಸಿದ್ಧವಾಗಿದೆ. ಇನ್ನು ರಾಜ್ಯದ ಪುರಾತನ ದೇವಾಲಯಗಳು ಧಾರ್ಮಿಕ ನಿಷ್ಠೆಯನ್ನು, ಅಗ್ರಹಾರ ಮತ್ತು ಮಠಗಳು, ವೀರಗಲ್ಲುಗಳು ಪ್ರಾಚೀನ ಶೌರ್ಯ ಸಾಹಸಗಳನ್ನು ಮೆರೆಯುತ್ತಿವೆ. ಹತ್ತಿ ಬೆಳೆಯುವ ಕೈಗಾರಿಕೆ ಉನ್ನತಿಗೆ ಕಡಲ ತೀರದಲ್ಲಿ ಬಂದರುಗಳು, ಎರೆಮಣ್ಣಿನಿಂದ ಕೂಡಿರುವ ಮೈದಾನ ಪ್ರದೇಶವು ಕೃಷಿಗೆ ಅದು ಯೋಗ್ಯ ಭೂಮಿ ಎಂಬುದು ಸಾರಿ ಹೇಳುತ್ತದೆ. ವೃತ್ತಿಪರ, ಉದ್ಯಮಶೀಲ ಹಾಗೂ ಪ್ರಗತಿಶೀಲ ಕೌಶಲ್ಯಗಳು ಭವಿಷ್ಯದಲ್ಲಿ ರಾಜ್ಯವು ಮತ್ತು ಒಂದು ಪ್ರಮುಖ ಕೇಂದ್ರವಾಗಿ ಹೊರಹೊಮ್ಮುವ ಭರವಸೆಯನ್ನು ನೀಡಿದೆ. ಕರ್ನಾಟಕದ ಪ್ರಾಚೀನತೆ ಹಳೆಯ ಶಿಲಾಯುಗದಷ್ಟು ಹಿಂದಿನದು. ಹಾಗೆಯೇ ಪ್ರಾಚೀನ ಮತ್ತು ಮಧ್ಯಮ ಯುಗದ ಪ್ರಬಲ ಸಾಮ್ರಾಜ್ಯಗಳಿಗೆ ಇದೇ ತವರೂರು. ಭಾರತದಲ್ಲಿ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ನಿಸ್ಸಂಶಯವಾಗಿಯೂ ಕರ್ನಾಟಕವು ದ್ವಿತೀಯ ಕಾಣಿಕೆಯನ್ನು ನೀಡಿದೆ. ಸಾಹಿತ್ಯ, ಲಲಿತಕಲೆ, ಧರ್ಮ ಹಾಗೂ ಆಧ್ಯಾತ್ಮಿಕ ಕ್ಷೇತ್ರಗಳು ಭಾರತದಾದ್ಯಂತ ಹರಡುವ ಕರ್ನಾಟಕ ಸಂಗೀತವೆಂಬ ಸಂಗೀತ ಪದ್ಧತಿಯೊಂದು ಅದು ಬೆಳೆಸಿ. ಕರ್ನಾಟಕ ಮತ್ತು ಹಿಂದೂಸ್ತಾನಿ ಎರಡು ಶಾಸ್ತ್ರೀಯ ಸಂಗೀತ ಪದ್ಧತಿಯು ಕರ್ನಾಟಕವು ಗಣನೀಯ ಕೊಡುಗೆಯನ್ನು ನೀಡಿದೆ.
ಕರ್ನಾಟಕದ ಪ್ರತ್ಯಕ್ಷ ಶೈಲಿಗಳಾದ ಚಾಲುಕ್ಯ, ವೇಸರ, ಹೊಯ್ಸಳ ಮತ್ತು ವಿಜಯನಗರ ವಾಸ್ತು ವಿಧಾನಗಳನ್ನು ಇಲ್ಲಿ ವಿಕಸ ವಿಕಸಿಸಲಾಗಿದೆ. ಅತ್ಯಂತ ಪ್ರಾಚೀನ ಹಿಂದೂ ಗುಹಾಂತರ ದೇವಾಲಯಗಳು ಕರ್ನಾಟಕದಲ್ಲಿವೆ. ಕರ್ನಾಟಕವು ಅಸಾಧಾರಣ ರಾಜಕೀಯ ಪರಿವರ್ತನೆಯ ರಂಗವಾಗಿತ್ತು. ಸಾಹಿತ್ಯ ಕ್ಷೇತ್ರದಲ್ಲಿ ಭಾರತದಲ್ಲಿ ಅತಿ ಹೆಚ್ಚಿನ ಅಂದರೆ ಸುಮಾರು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ಮಹಾನ್ ಕವಿಗಳು ಪ್ರತಿಬಿಂಬಿಸಿದ್ದಾರೆ. ಕರ್ನಾಟಕವು ಅನೇಕ ಧಾರ್ಮಿಕ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ವೀರಶೈವ ಶಕ್ತಿ ವಿಶಿಷ್ಟಾದ್ವೈತ ತತ್ವಗಳು ಕನ್ನಡ ಮಣ್ಣಲ್ಲಿ ಉದಯಿಸಿ ಬೆಳಗಿದವು. ಕರ್ನಾಟಕವು ಸರ್ವಧರ್ಮಗಳ ಸಮನ್ವಯ ನಾಡು. ಅನೇಕ ರಾಜಕೀಯ ಏರುಬೀಳುಗಳ ನಂತರವೂ ಕರ್ನಾಟಕವು ತನ್ನ ವಿಶಿಷ್ಟ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿಕೊಂಡು ಬಂದಿದೆ. ಪ್ರಸಿದ್ಧ ಸಮಾಜ ಸುಧಾರಕರಾದ ಬಸವೇಶ್ವರ ಈ ನಾಡಿನ ಗಣ್ಯರು ಜಾತ್ಯತೀತ ಮೇಲು ಕೀಳುಗಳೆಂಬ ಭಾವನೆ ತುಂಬಿರುವ ಈ ಸಮಾಜದ ಎಲ್ಲರೂ ಸಮಾನರೆಂದು ಒತ್ತಿ ಹೇಳಿದರು. ಬಸವೇಶ್ವರರು ಜೊತೆಗೆ ಕಾಯಕವೇ ಕೈಲಾಸ ಎಂಬ ತತ್ವದೊಡನೆ ಕಾಯಕ ತತ್ವದ ದುಡಿಮೆಯೇ ಘನತೆಯ ಎತ್ತಿ ಹಿಡಿದರು. ಕರ್ನಾಟಕದಲ್ಲಿರುವ ಐಹೊಳೆ ದೇವಾಲಯವು ವಾಸ್ತುಶಿಲ್ಪದ ತೊಟ್ಟಿಲುಗಳಲ್ಲಿ ಒಂದಾಗಿದ್ದು, ಐವತ್ತೇಳು ಅಡಿ ಎತ್ತರವಿರುವ ಭಾರತದಲ್ಲೇ ಅತ್ಯಂತ ಉನ್ನತವಾದ ಏಕಶಿಲಾ ವಿಗ್ರಹವನ್ನು ಗೊಮ್ಮಟೇಶ್ವರ ಶ್ರೀ ಶ್ರವಣಬೆಳಗೊಳ. ಇದು ಭಾರತದಲ್ಲೇ ದೊಡ್ಡದಾದ ತಳಭಾಗದಲ್ಲಿ ಸುಮಾರು ಇನ್ನೂರ ಇಪ್ಪತ್ತು ಅಡಿಗೂ ಅಧಿಕ ವ್ಯಾಸವುಳ್ಳ ಗುಮ್ಮಟವನ್ನು ಹೊಂದಿದೆ. ವಿಜಯಪುರದ ಗೋಲಗುಮ್ಮಟ ಕರ್ನಾಟಕದಲ್ಲಿಯೇ ಗೋಳಗುಮ್ಮಟವು ಇಡೀ ಭಾರತದಲ್ಲೇ ಯಾವುದೇ ಆಧಾರ ಸ್ತಂಭವಿಲ್ಲದೆ ನಿರ್ಮಿಸಿರುವಂತಹ ಪ್ರಥಮ ಗುಮ್ಮಟ ಇದಾಗಿದ್ದು, ಹೀಗೆ ಕರ್ನಾಟಕವು ಭಾರತದ ಸಾಂಸ್ಕೃತಿಕ ಮತ್ತು ಪರಂಪರೆಯ ಸಮೃದ್ಧಿಗೊಳಿಸುವಲ್ಲಿ ಗಣನೀಯ ಸಾಧನೆಯನ್ನು ಮಾಡಿದೆ. ಭೂಮಿಯ ಅರಣ್ಯ, ಖನಿಜ, ಜಲಮೂಲ, ಮಾನವ ಶಕ್ತಿ ಮುಂತಾದ ಗಣನೀಯ ಪ್ರಮಾಣದ ಬರಿದಾಗದ ಸಂಪನ್ಮೂಲಗಳನ್ನು ಕರ್ನಾಟಕವು ಪಡೆದಿದೆ. ಇತಿಹಾಸ ಕಾಲದಿಂದಲೂ ವಿಶ್ವವಿಖ್ಯಾತಿಯ ಗಂಧದ ಮರ, ಗಂಧದ ಎಣ್ಣೆ, ತೇಗ ಮರ, ಮಸಾಲೆ ಪದಾರ್ಥಗಳು ಮತ್ತು ಚಿನ್ನದ ತವರೂರುಗಳಾಗಿ ಈ ಉನ್ನತಗಳಿಗೆ ಪ್ರಪಂಚದಲ್ಲೇ ತೀವ್ರ ಬೇಡಿಕೆಯನ್ನು ಸ್ಥಾನಮಾನವಿತ್ತು. ಚಿನ್ನ ಮತ್ತು ಸುಣ್ಣದ ಕಲ್ಲು, ಬೇಣಚುಕ್ಕಲ್ಲು, ಕಲ್ಲಾರು ಮತ್ತು ಇತರ ಖನಿಜಗಳಾದ ಕ್ರೋಮೈಟ್, ಟಂಗ್ಸ್ಟನ್, ಕಬ್ಬಿಣ ಅದಿರು, ತಾಮ್ರದ ಅದಿರು, ಮೊಲೊಮೈಟ್ ಮತ್ತು ವಿದ್ಯುತ್ ಶಕ್ತಿಯ ವಿಪುಲ ಉತ್ಪಾದನಾ ಸಾಮರ್ಥ್ಯಗಳನ್ನು ಖ್ಯಾತವಾಗಿದೆ. ಕುದುರೆಮುಖದಲ್ಲಿ ಕಬ್ಬಿಣದ ಅದಿರಿನ ಅತ್ಯಂತ ದೊಡ್ಡ ಗಣಿಗಾರಿಕೆ ಇದೆ. ಇದು ರಾಜ್ಯದ ಎಲ್ಲಾ ಪಟ್ಟಣಗಳಿಗೂ ವಿದ್ಯುತ್ ಶಕ್ತಿಯನ್ನು ಪಡೆದಿದೆ. ಬೆಂಗಳೂರು ನಗರವು ಇಡೀ ದೇಶದಲ್ಲಿಯೇ ವಿದ್ಯುತ್ ಶಕ್ತಿಯನ್ನು ಪಡೆದ ಮೊದಲ ನಗರವಾಗಿದೆ. ಹತ್ತೊಂಬತ್ತು ನೂರ ಐದರಲ್ಲಿ ರೇಷ್ಮೆ ವ್ಯವಸಾಯದ ಕರ್ನಾಟಕವು ಅಗ್ರ ಸ್ಥಾನದಲ್ಲಿದೆ. ಮೈಸೂರು ರೇಷ್ಮೆ ರೇಷ್ಮೆಯ ಉತ್ಪನ್ನಗಳು ಮತ್ತು ದೇಶದ ಎಲ್ಲ ವ್ಯಾಪಾರಿಗಳನ್ನು ಆಕರ್ಷಿಸಿದೆ. ಅಲ್ಲದೆ ಪ್ರಪಂಚದಲ್ಲಿಯೂ ಒಳ್ಳೆಯ ಮಾರುಕಟ್ಟೆಯ ಪಡೆದಿದೆ. ರಾಜ್ಯಗಳಲ್ಲಿಯೇ ಅತ್ಯಂತ ವಿಸ್ತೃತ ಪ್ರದೇಶಗಳಲ್ಲಿ ಕಾಫಿ, ಮೆಣಸು ಮತ್ತು ಕರ್ನಾಟಕದಲ್ಲಿ ಬೆಳೆಯಲಾಗುತ್ತಿದೆ. ಕಾಫಿ ಮತ್ತು ಅಡಿಕೆ ಉತ್ಪಾದನೆಯಲ್ಲಿ ರಾಜ್ಯವು ಅಗ್ರಸ್ಥಾನದಲ್ಲಿದ್ದು, ಏಲಕ್ಕಿ, ಮೆಣಸು ಬೆಳೆಗಳಿಗೆ ಸಂಬಂಧಿಸಿದಂತೆಯೂ ಎರಡನೆಯ ಸ್ಥಾನವನ್ನು ಹೊಂದಿದ್ದು, ಬೆಂಗಳೂರು ರಾಜ್ಯದ ರಾಜಧಾನಿ ಭಾರತದ ಸದ್ಯದ ಆರ್ಥಿಕ ಮತ್ತು ರಾಜಕೀಯ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರುವಂತಹ ಮಹಾನ್ ನಗರವಾಗಿದೆ.